ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಚಿಕ್ಕಮಗಳೂರಿನಲ್ಲಿ ಸಂಸದರ ಕಚೇರಿ ದೀಪ ಬೆಳಗುವ ಮೂಲಕ ವಿದ್ಯುಕ್ತವಾಗಿ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ ಅವರು ಚಾಲನೆ ನೀಡಿದರು.
ಅವರಿಗೆಲ್ಲ.
ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಜನಸಾಮಾನ್ಯರ ಸಮಸ್ಯೆಗಳನ್ನು ಆಲಿಸಿ ಅವರ ಕಷ್ಟಗಳನ್ನು ಈಡೇರಿಸುವ ಉದ್ದೇಶದಿಂದ ಈ ಕಚೇರಿಯನ್ನು ಪ್ರಾರಂಭಿಸಿದ್ದೇವೆ. ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆ ಇದ್ದಲ್ಲಿ ಈ ಕಚೇರಿಗೆ ಬಂದು ಭೇಟಿ ಮಾಡಿ ಪರಿಹರಿಸಿಕೊಳ್ಳಿ ಎಂದು ತಿಳಿಸಿದರು.
ಸಂಸದರ ಕಚೇರಿಯನ್ನ ನಮ್ಮ ಸಿ ಟಿ ರವಿ ಅವರು, ಭೋಜೇಗೌಡರು, ದೇವರಾಜ್ ಶೆಟ್ಟರು ಎಲ್ಲ ಮುಖಂಡರ ಜೊತೆ ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ಹಿರಿಯರು ದೀಪ ಬೆಳಗಿಸಿ ಈ ಕಚೇರಿ ಜನಸಾಮಾನ್ಯ ಕಚೇರಿ ಆಗಲಿ, ಜನಸಾಮಾನ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥ ಕಚೇರಿ ಆಗಲಿ ಅಂತ ಹೇಳಿ ಹಾರೈಸಿದ್ದಾರೆ. ನನಗೆ ವಿಶ್ವಾಸ ಇದೆ, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಾಮಾನ್ಯ ಜನರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಈ ಕಚೇರಿಯನ್ನ ಸಾಮಾನ್ಯ ಜನರ ಮತ್ತು ಅದರಲ್ಲೂ ಬಡವರ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ಒಂದು ಕಚೇರಿಯಾಗಿ ರೂಪುಗೊಳ್ಳುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.
ವಿಧಾನ ಪರಿಷತ್ ಶಾಸಕ ಸಿಟಿ ರವಿ ಅವರು ಮಾತನಾಡಿ, ಈ ಕಚೇರಿ ಜನಸ್ನೇಹಿಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಂಸದರಾಗಿ ಉತ್ತಮ ಕಾರ್ಯ ಮಾಡುವುದಕ್ಕೆ ಜನಸಂಪರ್ಕ ಕೇಂದ್ರವಾಗಿ ಜನರ ಸಮಸ್ಯೆ ಬಗೆಹರಿಸುವ ಒಂದು ಉತ್ತಮ ಸ್ಪಂದನೆ ಇರುವ ಕಚೇರಿಯಾಗಲಿ ಎಂದು ಶುಭ ಹಾರೈಸಿದರು.
ಉಡುಪಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧಿಕೃತ ಚಿಕ್ಕಮಗಳೂರು ಜಿಲ್ಲೆಯ ಕಚೇರಿಯನ್ನ ಆ, ವಿದ್ಯುಕ್ತವಾಗಿ ದೀಪ ಬೆಳಗಿಸೋದ್ರ ಮೂಲಕ ಉದ್ಘಾಟಿಸಿದ್ದೇವೆ. ಇವತ್ತು ಆ, ಈ ಕಚೇರಿ ಜನಸ್ನೇಹಿಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಂಸದರಾಗಿ ಉತ್ತಮ ಕಾರ್ಯ ಮಾಡೋದಕ್ಕೆ ಜನಸಂಪರ್ಕದ ಕೇಂದ್ರವಾಗಿ ಜನರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಒಂದು ಆ, ಉತ್ತಮ ಸ್ಪಂದನೆ ಇರುವಂತ ಕಚೇರಿಯಾಗಲಿ ಅಂತೇಳಿ ಹೇಳಿ ಶುಭ ಹಾರೈಸಿ.
ಆ, ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿಯವರು ಹಿಂದೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಸಭಾನಾಯಕರಾಗಿ, ವಿವಿಧ ಸಚಿವಾಲಯಗಳ ಸಚಿವರಾಗಿ ಕಾರ್ಯನಿರ್ವಹಿಸಿ ಉತ್ತಮ ಅನುಭವವನ್ನು, ವಿರೋಧ ಪಕ್ಷದ ನಾಯಕರಾಗಿ ಉತ್ತಮ ಅನುಭವವನ್ನು ಹೊಂದಿರತಕ್ಕಂಥವ್ರು. ಸರಳ ಸಜ್ಜನಿಕೆಯ ಮೂಲಕನೇ ಜನಮನದಲ್ಲಿ ತಂದೆ ಆದಂಥ ಒಂದು ವಿಶೇಷ ಪ್ರಭಾವವನ್ನು ಬೀರಿರ್ತಕ್ಕಂಥ ವ್ಯಕ್ತಿ. ಸಂಸದರಾಗಿದ್ದ ನಂತರ ನಿರಂತರವಾಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡು ಜನರ ಸಮಸ್ಯೆಗಳನ್ನು ಅರಿತು ಆ ಸಮಸ್ಯೆಗಳಿಗೆ ಪರಿಹಾರ ರೂಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ಕೆಲಸಕ್ಕೆ ಇನ್ನೊಂದು ಹೆಸರೇ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಅಭಿವೃದ್ಧಿಯ ಹರಿಕಾರ. ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರೆ ಅದನ್ನು ನಿಷ್ಠೆಯಿಂದ ನಿರ್ವಹಿಸುವ ವ್ಯಕ್ತಿ ಎಂದು ಹೇಳಿದರು.
ಇವತ್ತು ಶ್ರೀ ಕೋಟ ಶ್ರೀನಿವಾಸ ಪೂಜಾರವರ ಬಗ್ಗೆ ಈಗಾಗಲೇ ಸಿ ಟಿ ರವಿ ಹೇಳಿದಾಗೆ, ಅವರು ವರ್ಕ್ ಆಲ್ಕೋಹಾಲಿಕ್. ಕೆಲಸ ಅಂತ ಹೇಳಿದ್ರೆ ಇನ್ನೊಂದು ಹೆಸರೇ ಕೋಟ ಶ್ರೀನಿವಾಸ ಮತ್ತು ಅಭಿವೃದ್ಧಿಯ ಹರಿಕಾರ. ಮತ್ತು ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿ ಆ ಸ್ಥಾನಕ್ಕೆ ಒಂದು ಎಲ್ಲ ರೀತಿಯ ಒಂದು ಗೌರವವನ್ನು ತರ್ತಕ್ಕಂಥ ಮತ್ತು ಆ ಸ್ಥಾನವನ್ನು ಗೌರವವನ್ನು ಕಾಪಾಡ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರರು. ಖಂಡಿತ ಇದು ಬಯಲು ಭಾಗ, ಇದು ಮಲೆನಾಡು ಕರಾವಳಿ ಪ್ರದೇಶ ಅನ್ನೋ ಭೇದ ಭಾವ ಇಲ್ಲದೆ ಉಡುಪಿ Chikmagalur ಲೋಕಸಭಾ ಕ್ಷೇತ್ರ ಅಂತ ಏನು ಹೆಸರಿದೆ, ಎರಡೂ ಭಾಗಗಳಿಗೆ ಎಲ್ಲ ಜನರ ಒಂದು ಏಳಿಗೆಗೆ ಶ್ರಮಿಸ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಅಗಾಧವಾದ ಅನುಭವವನ್ನು ನಮ್ಮ ನನ್ನ ಕ- ಪರಿಷತ್ತಲ್ಲಿ ಕೂಡ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೇನೆ. ಅವರ ಕಾರ್ಯವೈಖರಿ ಮತ್ತು ಅವರ ನೇರ ನಿಟ್ಟ ನಿರಂತರ ಅಂತ ನಾವೇನು ಹೇಳ್ತೀವಿ ಅಂತ ಮಾತುಗಳಿಗೆ ಹೆಸರಾಗಿರ್ತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ದೀಪಕ್ ದೊಡ್ಡಯ್ಯ, ಕುರುವಂಗಿ ವೆಂಕಟೇಶ್, ಕೋಟೆ ರಂಗಣ್ಣ, ಪುಷ್ಪ, ರೂಪಾ, ಸಚಿನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.